ಎಲ್ಲೋ ಒಂದು ಕಡೆ ಹೋಗಿ ನಾನು ಬದುಕು ಹುಡ್ಕೊಳ್ಳೋದು ದೊಡ್ಡ ವಿಷಯ. ಆಮೇಲೆ ನಾನು ಅದ್ರ ಬಗ್ಗೆ ನಾನು ಯಾವತ್ತೂ ನಾನು ಇಲ್ಲಿ ಹೀರೋ ಆಗಿದ್ದೆ, ನಾಳೆ ದಿನ ಹಿಂಗಾಗ್ಬಿಟ್ನಲ್ಲ, ನಾನು ಹಿಂಗೆ ಬದುಕಬೇಕಾಗ್ತಾ ಇದೆಯಲ್ಲ, ನಾಳೆ ನಾನು ಟ್ಯಾಕ್ಸಿ ಓಡಿಸೋಕ್ಕೂ ರೆಡಿ ಸರ್. ಕೈಕಾಲು ಗಟ್ಟಿಯಾಗಿದೆ, ನನ್ನಲ್ಲಿ ಸರಸ್ವತಿ ಇದ್ದಾಳೆ, ಕಲೆ ಅನ್ನೋದಿದೆ. ನಾನು ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಸಿನಿಮಾನಲ್ಲೇ ಆ್ಯಕ್ಟ್ ಮಾಡ್ಬೇಕು ಅನ್ನೋದಿಲ್ಲ ಸರ್. ನಾನು ಸೀರಿಯಲ್ಲಾದರೂ ಆ್ಯಕ್ಟ್ ಮಾಡ್ತೀನಿ, ನಾನು ಬೀದಿನಲ್ಲಾದರೂ ಆ್ಯಕ್ಟ್ ಮಾಡ್ತೀನಿ, ಎಲ್ಲಾದರೂ ಆ್ಯಕ್ಟ್ ಮಾಡ್ತೀನಿ. ನನಗೆ ಕಲಾವಿದನಾಗಿರ್ಬೇಕು ಅನ್ನೋದು ಆಸೆ.
ಆಯಿತು, ಇದರಲ್ಲಿ ಫೈಟ್ ಇಲ್ಲ, ಇದರಲ್ಲಿ ಈ ಸೀನ್ ಇದೆಯಾ, ಇದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಸೀನ್ ಇದೆಯಾ, ಅಥವಾ ಇನ್ನೊಂದು ಮಣ್ಣು ಮಶ, ಆ ಎಲ್ಲ ಸೀನ್ಗಳನ್ನು ಇಟ್ಕೊಂಡ ಸಿನಿಮಾ ಯಾಕೆ ಬೀಳ್ತಾ ಇದೆ ಹಾಗಾದರೆ? ಭಾವನಾತ್ಮಕವಾದ ವಿಚಾರವನ್ನು ಇಟ್ಕೊಂಡಿದೆ, ಸೋಷಿಯಲ್ ಎಲಿಮೆಂಟ್ಸನ್ನು ಇಟ್ಕೊಂಡಿದೆ, ಸಮಾಜದಲ್ಲಿ ಏನು ನಡೀತಾ ಇದೆ ಅದಕ್ಕೆ ಪ್ರತಿಸ್ಪಂದಿಯಾಗಿ ನಾವು ಸಿನಿಮಾ ಮಾಡೋದು ಹೇಗೆ? ವಿತೌಟ್ ಫೈಟ್ ಸಿನಿಮಾ ಸೋಲ್ತಾ ಇರೋದು ಜನ ಬರ್ತಾ ಇಲ್ಲ ಅಂತಲ್ಲ, ಸಿನಿಮಾವನ್ನು ಸೋಲಿಸ್ತಾ ಇದ್ದಾರೆ.
ನನಗೆ ಒಂದು ಚೂರು ಮುಜುಗರ ಇಲ್ಲ, ನಾನು ಭಿಕ್ಷೆ ಬೇಡ್ತಾ ಇಲ್ಲ ಸರ್, ತಲೆ ತಗ್ಸಲ್ಲ. ಬದುಕಲೇಬೇಕಪ್ಪ, ನಾಲ್ಕು ಹೊತ್ತು ಊಟ ತರಲೇಬೇಕಂದ್ರೆ ಇವತ್ತಿಗೂ ನನಗೆ ಸಾಕಷ್ಟು ಮಾರ್ಗಗಳಿದ್ದಾವೆ ಸರ್. ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಎಲ್ಲೋ ನನ್ನ ಕಡೆ ಹೋಗ್ಬಿಟ್ಟು ಒಂದು ಕನ್ಸ್ಟ್ರಕ್ಷನ್ನಲ್ಲಿ ಇರ್ತಕ್ಕಂಥ ನನ್ನ ಫ್ರೆಂಡ್ಸ್ ಇದ್ದಾರೆ, ರಿಯಲ್ ಎಸ್ಟೇಟಲ್ಲಿ ಇರೋಂಥ ಫ್ರೆಂಡ್ಸ್ ಇದ್ದಾರೆ, ಪೊಲಿಟಿಕಲ್ ಫ್ರೆಂಡ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಎಷ್ಟು ಇಂಥ ಕ್ಷೇತ್ರ ಹೇಳಿ ಇಂಥ ಕಡೆ ನನಗೆ ಫ್ರೆಂಡ್ಸ್ ಇದ್ದಾರೆ. ಅಷ್ಟು ಸಂಪಾದನೆ ಮಾಡಿದ್ದೀನಿ ನಾನು.
ಆಮೇಲೆ ನಿಮಗೊಂದು ಪ್ರಶ್ನೆ ಹುಟ್ಕೊಂಡಿರ್ಬೋದು ಅಂತ ಅಂದ್ಕೊಳ್ತೇನೆ. ಆ ಪ್ರಶ್ನೆಯನ್ನು ಸಿನಿಮಾದ ನಿರ್ದೇಶಕರಿಗೂ ನಿರ್ಮಾಪಕರಿಗೂ ವಿತರಕರಿಗೂ ಕೂಡ ಈ ಪ್ರಶ್ನೆ ಕೇಳ್ಬೋದು ಅಂತಲೂ ಅನಿಸ್ತದೆ. ಆಯಿತು, ಇದರಲ್ಲಿ ಫೈಟ್ ಇಲ್ಲ, ಇದರಲ್ಲಿ ಈ ಸೀನ್ ಇದೆಯಾ, ಇದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಸೀನ್ ಇದೆಯಾ, ಅಥವಾ ಇನ್ನೊಂದು ಮಣ್ಣು ಮಶ ನಿಮ್ಮ ಹತ್ರ ಕೇಳಿದರು ಅಂತ ಇಟ್ಕೊಳ್ಳಿ. ಆ ಎಲ್ಲ ಸೀನ್ಗಳನ್ನು ಇಟ್ಕೊಂಡ ಸಿನಿಮಾ ಯಾಕೆ ಬೀಳ್ತಾ ಇದೆ ಹಾಗಾದರೆ? ಒಂದು ಮಲಯಾಳಂ ಆಗ್ಬೋದು, ಮರಾಠಿ ಆಗ್ಬೋದು, ಒರಿಯಾದಂಥ ಚಿಕ್ಕ ಭಾಷೆಯ ಸಿನಿಮಾ ಆಗ್ಬೋದು, ಇನ್ಕ್ಲೂಡಿಂಗ್ ತಮಿಳು, ತೆಲುಗು. ಇವತ್ತಿನ ಅಭಿವ್ಯಕ್ತಿ ಕ್ರಮವನ್ನು, ವಸ್ತುವನ್ನು ಆಯ್ಕೆ ಮಾಡಿಕೊಳ್ಳುವ ರೀತಿ ನೀತಿಗಳನ್ನು ಸಂಪೂರ್ಣವಾಗಿ ಬದಲಾಯಿಸ್ಕೊಂಡಿದೆ. ಭಾವನಾತ್ಮಕವಾದ ವಿಚಾರವನ್ನು ಇಟ್ಕೊಂಡಿದೆ, ಸೋಷಿಯಲ್ ಎಲಿಮೆಂಟ್ಸನ್ನು ಇಟ್ಕೊಂಡಿದೆ, ಸಮಾಜದಲ್ಲಿ ಏನು ನಡೀತಾ ಇದೆ ಅದಕ್ಕೆ ಪ್ರತಿಸ್ಪಂದಿಯಾಗಿ ನಾವು ಸಿನಿಮಾ ಮಾಡೋದು ಹೇಗೆ? ವಿತೌಟ್ ಫೈಟು, ಕೇವಲ ಭಾವನಾತ್ಮಕವಾದಂಥ ಅಸ್ತ್ರಶಸ್ತ್ರಗಳಿಂದಲೇ ಮಾಡೋದು ಹೇಗೆ ಅನ್ನೋದನ್ನು ಗಮನಿಸ್ತಾ ಇದೆ. ಸಿನಿಮಾ ಸೋಲ್ತಾ ಇರೋದು ಜನ ಬರ್ತಾ ಇಲ್ಲ ಅಂತಲ್ಲ, ಸಿನಿಮಾವನ್ನು ಸೋಲಿಸ್ತಾ ಇದ್ದಾರೆ. ನಾವೇ ಸೋಲ್ತಾ ಇದ್ದೇವೆ. ಯಾಕೆಂತಂದರೆ ನಾವು ಈ ಫ್ರೇಮ್ ವರ್ಕಿಂದ ಹೊರಗೆ ಬಂದ್ಲಿಕ್ಕೆ ಸಾಧ್ಯ ಆಗಿಲ್ಲ. ಪ್ರಾಯಶಃ ನನಗನ್ನಿಸ್ತದೆ yuddhakanda ನೀವು ಕೊಟ್ಟಂಥ ಕೆಲವೇ ಪ್ರಚಾರದ ಗ್ಲಿಮ್ಸನ್ನು ನೋಡಿದಾಗ ಆ ಅಪ್ರೋಚಲ್ಲೂ ಬದಲಾವಣೆ ಕಾಣುತ್ತೆ, ನಿಮ್ಮ ಅಭಿನಯದಲ್ಲಿ ಒಂದು ಶ್ರೇಷ್ಠತೆಯ ದಾಖಲಾತಿ ಕಾಣುತ್ತೆ. ಒಬ್ಬ ನಿರ್ದೇಶಕ ಹೊಸ ಹುಡುಗನಾದರೂ ಅವನಲ್ಲಿ ಆ ಹೇಳುವಿಕೆಯ ಗ್ರಿಪ್ ಕಾಣ್ತದೆ.
ಯಾವುದೇ ವೆಪನ್ಸನ್ನು ಬಳಸ್ತೇನೆ ನೀವು ಒಂದು ಜೈವಿಕವಾದ ಮಾನವೀಯತೆಯ ನೆಲೆಯಲ್ಲಿ ಹುಟ್ಟುಕೊಂಡಂಥ ಒಂದು ವೆಪನ್ ಇದೆಯಲ್ಲ, ಅದು ಭಾವನಾತ್ಮಕವಾದದ್ದು. ಅದನ್ನು ಬಹಳ ಅದ್ಭುತವಾಗಿ ಬಳಸಿದ್ದೀರಿ ಅಂತ ಅನಿಸ್ತದೆ.
ಅದೇ ನನ್ನ it's all personal sir. ನನ್ನ ಈ ಸಿನಿಮಾ ನಾನು ತುಂಬ ಪರ್ಸ್ನಲ್ ತೊಗೊಂಡೇ ಮಾಡಿರೋದು. ಅದೇ ನಾನು ಹೇಳಿದೆ, ನನ್ನ ಮಗಳಿದ್ದಾಳೆ ಅನ್ನೋದು ಬಿಟ್ಟು ಬೇರೆ ಏನು ಪರ್ಸ್ನಲ್ ಆಗಿರತಕ್ಕಂಥ ವಿಚಾರ ಅಲ್ಲ. ಇವತ್ತು ಜನರ ಮನಸ್ಸಲ್ಲೂ ಕೂತಿದೆ, ಆಮೇಲೆ ಕೆಲವೊಂದು ಈ ಇತ್ತೀಚೆಗೆ ಬರ್ತಿರ್ತಕ್ಕಂಥ ಸಿನಿಮಾ ಮೇಕರ್ಸಲ್ಲೂ ಕೂತಿದೆ. ದೊಡ್ಡ ಬಜೆಟ್ ಮಾಡಿದ್ರೆ ಮಾತ್ರ ಸಿನಿಮಾ ದೊಡ್ಡದು ಅನ್ನೋದು. ಅದೇ ನೀವು ಹೇಳಿದಾಗ ಒಳಗಡೆ ಇರ್ತಕ್ಕಂಥ ಒಂದು ಸ್ಟ್ರೆಂತ್, ಸೋಲ್ ಏನಿದೆಯಲ್ಲ, that is the subject connect ಆಗುವಂಥ ಎಮೋಷನ್ಸ್. ನೀವು ಸಿನಿಮಾ ಎಷ್ಟೇ ಜನ್ರೇಷನ್ ಚೇಂಜ್ ಆಗ್ಬೋದು, ಏನೇನೇ ಟೆಕ್ನಿಕಲಿ ಅಪ್ಗ್ರೇಡ್ ಆಗ್ಬೋದು, ಸಾವಿರ ಆಗಲಿ ಸರ್, ಮೇಕಪ್ಪು, ಕಾಸ್ಟ್ಯೂಮು, ನಿಮಗೆ ಲೈಟಿಂಗ್ಸು ಯಾವುದೇ ಅಪ್ಗ್ರೇಡ್ ಆಗಲಿ ಸರ್, ಏನೇ ಆಗಲಿ ಸರ್, ಎಮೋಷನ್ಸಿಗೆ ಯಾವತ್ತೂ ಬದಲಾವಣೆ ಆಗೋಕ್ಕೆ ಸಾಧ್ಯ ಇಲ್ಲ until and unless you are human.
ನಿಮ್ಮ CG ಈ Kantara ಗೆದ್ದದ್ದು ಯಾವುದರಿಂದ?
ಹೌದು,
ಕೇವಲ ಒಂದು ಎಮೋಷನ್ಸು, ನಮ್ಮ ಕಲ್ಚರು, ನಮ್ಮ ದೇಸಿತನ, ನಮ್ಮ ಧರ್ಮ, ನಮ್ಮ ಸನಾತನತೆ ಅನ್ನೋದೇ ಬಿಟ್ಟರೆ ಬೇರೆ ಏನಿದೆ?
ಎಮೋಷನ್ಸ್. ಹೌದು ಹೌದು ಹೌದು. ಸೊ ನನಗೆ ಅದಕ್ಕೆ ಹೇಳಿದ್ದು, ಇದು ಒಂದು ಚಾಲೆಂಜ್ ಸರ್. ಇವಾಗ ಯಾರ್ಯಾರು ಈ ಸಿನಿಮಾ ತಿರಸ್ಕರಿಸಿದ್ರಲ್ಲ ಅವರಿಗೆ ನಾನು ಇದೊಂದು ಸಿನಿಮಾ ಎಕ್ಸಾಂಪಲಾಗಿ ಸೆಟ್ ಮಾಡಬೇಕು. ಅವ್ರು ಕಲಿಬೇಕು, ಇಲ್ಲಪ್ಪ ಸಿನಿಮಾ ಮಾಡೋದು ನಾವು ಅಂದ್ಕೊಂಡಿದ್ವಲ್ಲ ಅದು ಅಲ್ಲ, ಭಾವನಾತ್ಮಕದಿಂದ ಸಿನಿಮಾ ಮಾಡಬೇಕು, ನಾವು ಕನೆಕ್ಟ್ ಆಗಬೇಕು, ಎಮೋಷ್ನಲ್ ವಿಚಾರಗಳು ಹೇಳಬೇಕು, ಮತ್ತೆ ಮತ್ತೆ ನಾವು ಮಾನವೀಯತೆಯನ್ನು ಉಳಿಸೋವಂಥ ಸಿನಿಮಾ ಮಾಡಬೇಕು ಪ್ರಪಂಚದಲ್ಲಿ. ನಾವು ಕೆಟ್ಟ ದಾರಿ ಹಿಡಿದು ಬಿಟ್ಟು ಬೇರೆ ಡೈವರ್ಟ್ ಮಾಡೋ ಸಿನಿಮಾ ಅಲ್ಲ. ಸಿನಿಮಾನೆಲ್ಲ ತಾಕತ್ತಿದೆ sir, we can change the mind, ಪ್ರಭಾವ ಬೀರ್ಬೋದು. ಈಗ ಅಣ್ಣವ್ರ ಸಿನಿಮಾ ನೋಡಿ ನಾವು ಎಷ್ಟು ಜನ ಬದಲಾವಣೆ ಆಗಿದ್ದೀವಿ. ಈ ಶ್ರೇಷ್ಠ ಶ್ರೇಷ್ಠ ಕಲಾವಿದರು ಯಾಕಾದರು ಸರ್? ಯಾಕಂದರೆ ಅವ್ರ ಜನನ್ನ ಆ ಥರದ್ದೊಂದು ಮಾರ್ಗಕ್ಕೆ ತೊಗೊಂಡು ಹೋಗಿದ್ದಕ್ಕೆ ಅವರು ಆ ಥರದ್ದು ರಿಯಲ್ ಹೀರೋಸ್ ಆಗಕ್ಕೆ ಸಾಧ್ಯ ಆಗಿರೋದು.
ಹೌದು, ಈಗ ಪುಟ್ಟಣ್ಣ ಹೆಣ್ಮಕ್ಕಳ ಭಾವನಾತ್ಮಕವಾದ ಒಳತೋಟಿಯನ್ನು ಬಿಟ್ಟು ಬೇರೆ ಸಿನಿಮಾನೇ ಮಾಡಿಲ್ವಲ್ಲ.
ಮಾಡಿಲ್ಲ. ಸೊ ಹಂಗೆ cinema is that powerful tool, that powerful weapon. ಈ ವೆಪನ್, ಈ ಅಸ್ತ್ರನ ಸರಿಯಾದ ಬಳಕೆ ಬೇಕು. ನಾವು ಸಮಾಜ ಒಂಚೂರು ಹಿಂಗೆ ಡೈವರ್ಟ್ ಆಗ್ತಿದ್ದಾರೆ, ಸಿನಿಮಾನಲ್ಲಿ ತಾಕತ್ತಿದೆ ರೈಟ್ ವೇನಲ್ಲಿ ತೊಗೊಂಡು ಬರೋವಂಥದ್ದು. ಅದು ನಾವು ಆ ಥರದ ಸಿನಿಮಾ ಮಾಡೋದು, ಬರೀ ಬಜೆಟ್ ಇದ್ದರೆ ಮಾತ್ರ ಅಲ್ಲ ಸರ್.
ಸಿನಿಮಾದ ಅಪ್ರೋಚ್ ಬದಲಾಯಿಸಿದ್ದೀರಿ ಅಂತ ಅನಿಸ್ತದೆ ನನಗೆ.
ಹೌದು ಸರ್, ಅಲ್ಲ ನಾನು ಮುಂಚೆಯಿಂದನೂ ಇರೋ ಫ್ರಸ್ಟ್ರೇಷನ್. ನಾನು ಮುಂಚೆನೂ ಸಾಕಷ್ಟು ಸಿನಿಮಾಗಳಲ್ಲಿ, ಕೆಲವೊಂದು ಸೋತಿರ್ತಕ್ಕಂಥ ಸಿನಿಮಾಗಳಲ್ಲಿ ಈ ಥರದ್ದು ವಾದ ವಿವಾದಗಳು, ಚರ್ಚೆಗಳು ತುಂಬ ಮಾಡಿದ್ದೀನಿ. ಆಮೇಲೆ ಸೋತಿದ್ದೀನಿ ನಾನು ಅದರಲ್ಲಿ. ಆ ವಿಚಾರಗಳನ್ನು ನಾನು ಹೇಳಕ್ಕೆ ಹೋದಾಗ ಇದರಲ್ಲಿ ಈ ಸಿನಿಮಾನಲ್ಲಿ ತಾಕತ್ತಿದೆ, ಬಟ್ ನೀವು ಡೈವರ್ಟ್ ಮಾಡ್ತಾ ಇದ್ದೀರಾ ಅದನ್ನು. ಇನ್ನು ಒಂದು ಅಂದರೆ ಮೇಯ್ನ್ ಸೋಲ್ ಇದೆ, ಅದಕ್ಕೆ ನೀವು ಬೇರೆ ಥರ ಅಲಂಕಾರ ಮಾಡ್ತಾ ಇದ್ದೀರಾ. ಈಗ ನಾವು ಭಾರತೀಯರು ಅಂದ್ಕೊಳ್ಳಿ, ನಾವು ಎಷ್ಟೇ ವೆಸ್ಟರ್ನ್ ಡ್ರೆಸ್ ಹಾಕಿದ್ರು ಒಳಗಡೆ ಇರ್ತಕ್ಕಂಥದ್ದೊಂದು ನಮ್ಮತನ ಅನ್ನೋದಿದೆಯಲ್ಲ, ಅದನ್ನು ಬಿಟ್ಟು ಅದಕ್ಕೆ ಬೇರೆ ಅಲಂಕಾರ ಕೊಡ್ತಾ ಇದ್ದೀರಾ ನೀವು. ಇದರದ್ದೇ ಒಂದು ಅಂದರೆ ಒಂದು ಸೊಗಡು, ಜಾನಪದ ಸೊಗಡು ಅಂದರೆ ನಮ್ಮ ಮಣ್ಣಿನ ಸೊಗಡು ಏನಿದೆಯಲ್ಲ ಅದನ್ನೇ ಕೊಡಬೇಕಾಗಿದೆ ಇದಕ್ಕೆ.
ಹೌದೌದು,
ಇವತ್ತು ಇವು ಡೈವರ್ಟಿಂಗ್ ಅಂತ ಸುಮಾರು ಕಡೆ ನಾನು ಜಗಳ ಮಾಡಿದ್ದೀನಿ, ನಾನು ಅಲ್ಲಿ ಕೆಟ್ಟವನಾಗಿದ್ದೀನಿ ಹೊರತು ಆ ವಿಚಾರಗಳನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಸೊ ಯಾರು ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ನಾನು ಸ್ವಂತ ಪ್ರಯತ್ನ ಮಾಡಬೇಕು. ಒಂದು ಉದಾಹರಣೆ, ಇದು ಗೆಲ್ಲತ್ತೋ ಸೋಲತ್ತೋ ಆ ಪ್ರಶ್ನೆ ನಾನು ಹಾಕೊಂಡು ಕೂಡೋಕ್ಕಾಗಲ್ಲ.
ಮನಸ್ಸಿಗೆ ಅನಿಸಿದೆ ಸರ್, ಕೃಷ್ಣಾರ್ಪಣ ಮಸ್ತು, ಅದರ ರಿಸಲ್ಟ್ ಅವಂದು. ನನ್ನ ಕೆಲಸ ಮಾಡೋದು ಮಾತ್ರ ನನ್ನ ಕರ್ತವ್ಯ. ನನಗೆ ಏನು ಅನ್ನಿಸ್ತು, ನನ್ನ ಒಳ್ಳೆಯತನದ್ದು, ನಾನು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಹೊರಟಿದ್ದೀನಿ, ಒಂದು ಒಳ್ಳೆ ಕಾರ್ಯಕ್ಕೆ ಹೊರಟಿದ್ದೀನಿ, ಒಂದು ಒಳ್ಳೆ ಮನಸ್ಥಿತಿಯಿಂದ ಹೊರಟಿದ್ದೀನಿ, ನಾನು ಮಾಡ್ತೀನಿ ಅಷ್ಟೇ. ನನಗೆ ರಿಸಲ್ಟ್ ಬಗ್ಗೆ ಅಪೇಕ್ಷೆ ಇಲ್ಲ sir. I have done a good film, a wonderful film. ನಾಳೆ ಒಂದು 4 ಜನನೇ ಪ್ರೇಕ್ಷಕರು ಬರ್ಬೋದು, 100 ಜನನೇ ಬರ್ಬೋದು, ಕೋಟಿಗಟ್ಟಲೆ ಜನನೇ ನೋಡ್ಬೋದು ಸರ್. ನೋಡಿದವ್ರು ಪ್ರತಿಯೊಬ್ಬರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾನೆ, ಸಮಾಜಕ್ಕೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾನೆ ಅಂತ 100% ಬೆನ್ನು ತಟ್ತಾರೆ.
ಒಬ್ಬ ಕಲಾವಿದರಾಗಿ ಕೂಡ ನಿಮ್ಮ ಇವತ್ತಿನವರೆಗಿನ ಸಿನಿಮಾಗಳಲ್ಲಿ ಇಲ್ಲಿಯ ಅಭಿವ್ಯಕ್ತಿಯಲ್ಲಿ ಒಂದು ಬೇರೆ ರೀತಿಯ ಒಂದು ಸಿಗ್ನೇಚರ್ ಮಾರ್ಕ್ ಕಾಣುತ್ತೆ.
ಹಾಂ ಸರ್.
ಬೇರೆ ರೀತಿಯ ಅಜಯನ ಒಂದಿಷ್ಟು ಸಟಲ್ಡ್ ಆದಂಥ, ಎಮೋಷನಲ್ ಆದಂಥ ಒಂದು ಅಭಿವ್ಯಕ್ತಿ ಕಾಣುತ್ತೆ. ಆ ದೃಷ್ಟಿಯಲ್ಲಿ ನೋಡಿದಾಗ ಇಲ್ಲಿವರೆಗಿನ ಸಿನಿಮಾದಲ್ಲಿ ಇದು ಶ್ರೇಷ್ಠ ಮಟ್ಟದ ಅಥವಾ ಒಂದು ನಿರ್ದಿಷ್ಟವಾದಂಥ ಅಜಯನ ಅಭಿವ್ಯಕ್ತಿಯ ಚಾಲೆಂಜಿಂಗ್ ಒಂದು ಸ್ಥಿತಿಯನ್ನು ನಾವು ಗಮನಿಸ್ಬೋದಾ ಹೇಗೆ?
ಅಲ್ಲ, ಖಂಡಿತ. ಈಗ ಆನ್ ಸ್ಕ್ರೀನ್ನಲ್ಲಿ ಇವಾಗ ನಾವು ಒಂದು ಫ್ಲಾಪ್ ಆದಂಥ ಸಿನಿಮಾದಲ್ಲೂ ಅಷ್ಟೇ ಶ್ರಮ ಹಾಕಿ ಅಭಿನಯ ಮಾಡಿರ್ತೀನಿ. ಹಿಟ್ಟಾಗಿರ್ತಕ್ಕಂಥ ಸಿನಿಮಾದಲ್ಲೂ ನನಗೆ ಗೊತ್ತಿರುತ್ತೆ, ನಾನು ಅಷ್ಟೇ ಶ್ರಮ ಹಾಕಿ ಅಷ್ಟೇ ಪ್ರಾಮಾಣಿಕತೆಯಿಂದ ಅದರಲ್ಲಿ ಅಭಿನಯ ಮಾಡಿರ್ತೀನಿ. ಆದರೆ ಅದು ಗೆಲ್ಲೋದು ಒಬ್ಬ ಬರಹಗಾರ, ಅವನ ಬರವಣಿಗೆಯಿಂದ, ಒಬ್ಬ ನಿರ್ದೇಶನದಿಂದ, ಒಬ್ಬ ನಿರ್ದೇಶಕನಿಂದ, ಅದಕ್ಕೆ ಕೊಟ್ಟಂಥ ಅಲಂಕಾರ ಒಬ್ಬ ನಿರ್ಮಾಪಕನಿಂದ ನಿಮಗೆ ಅದು ಅಭಿನಯ ಎದ್ದು ಕಾಣಿಸುತ್ತೆ. ಇಲ್ಲಿ ನಾನು ಒಬ್ಬ ಅದಕ್ಕೆ ನಿರ್ಮಾಪಕನಾಗಿ ನನ್ನಲ್ಲಿರ್ತಕ್ಕಂಥ ಒಬ್ಬ ಕಲಾವಿದ ಏನಿದಾನಲ್ಲ, ಅವನು ಪ್ರತಿ ಕಡೆ ಅಂದರೆ ಪ್ರತಿ ಸಿನಿಮಾದಲ್ಲೂ ಸಿನಿಮಾ ಸೋತಿದೆ ಹೊರತು ಅವನು ಸೋತಿಲ್ಲ. ಅವನು ತನ್ನ ಪ್ರತಿಭೆನ ತೋರಿಸ್ಕೊಳ್ಬೇಕಾಗಿದೆ. ಆ ಪ್ರತಿಭೆನ ಸರಿಯಾದ ಪಾತ್ರಗಳಲ್ಲಿ ಸರಿಯಾದ ರೀತಿಯಲ್ಲಿ ಮೆಚ್ಚುಗೆಯನ್ನು ಪಡಿಸ್ಕೊಳ್ಬೇಕಾಗಿದೆ. ಅದು ವಿಫಲವಾಗ್ತಿದ್ದಾಗ ಅದಕ್ಕೆ ನಾನು ಒಬ್ಬ ನಿರ್ಮಾಪಕನಾಗಿ ನನ್ನದೇ ಆದಂಥ ಒಂದು ನಿರ್ದೇಶನ ತಂಡವನ್ನು ನಾವು ಎಲ್ಲರೂ ಒಟ್ಟಿಗೆ ಕೈ ಜೋಡಿಸಿ ಆ ಬದಲಾವಣೆ ಅನ್ನೋದು ಕಾಣ್ತಾ ಇರೋದು ನನ್ನ ಅಭಿನಯ ಇವತ್ತೇನೋ ಕಲ್ತ್ಬಿಟ್ಟು ಹೊಸದಾಗಿ ಮಾಡಿಬಿಟ್ಟೆ ಅನ್ನೋದಲ್ಲ. ಆ ಪಾತ್ರಕ್ಕಿರ್ತಕ್ಕಂಥ ತಾಕತ್ತು, ಅದಕ್ಕಿರ್ತಕ್ಕಂಥ ಬರವಣಿಗೆ, ಅದರಲ್ಲಿ ಇರ್ತಕ್ಕಂಥ ನಿಜ ಅಂಶ, ರಿಯಲ್ ಲೈಫಲ್ಲಿ ನಡೆಯುವಂಥ ಘಟನೆಗಳಿಗೆ ಒಬ್ಬ ತಂದೆನಾಗಿ, ನಾನು ನಿಜವಾದ ತಂದೆನಾಗಿ ಆ ಕನೆಕ್ಷನ್ ಆಗಿರ್ತಕ್ಕಂಥ ಎಮೋಷನ್ ಅದಷ್ಟು ಅದಕ್ಕೆ ಶಕ್ತಿ ತುಂಬಿ ಹಂಗೆ ಬಂದಿದೆ ಅಷ್ಟೆ. ಅದು ನಾನು ಇದಕ್ಕೆ ಏನೋ ಒಂದು ಹೊಸ ಪ್ರಯತ್ನ ಮಾಡಿಬಿಟ್ಟು ಹೊಸ ಅಭಿನಯ ಮಾಡಿದೆ ಅನ್ನೋದಲ್ಲ ಸರ್. ಇದಿಷ್ಟು ಫ್ಯಾಕ್ಟರ್ಸ್ ಸೇರಿ ಅದಕ್ಕೆ ಪಂಪ್ ಮಾಡಿದೆ, ಅದಕ್ಕೊಂದು ಶಕ್ತಿ, ಒಂದು ಸ್ಫೂರ್ತಿ ಅನ್ನೋದು ತುಂಬಿದೆ ಅಷ್ಟೇ.
ಒಂದು ಸಾಮಾನ್ಯ ಜಗತ್ತಿನಿಂದ, ಆದರೆ ನಿಮ್ಮ ತಂದೆಯವರು ತುಂಬ ನಿಮ್ಮನ್ನು ಗಟ್ಟಿಯಾಗಿ ಬೆಳೆಸಿದ್ದಾರೆ ಕಲ್ಚರಲ್ಲಿ.
ಹಾಂ ಸರ್.
ಆದರೆ ನಾನು ಹೇಳೋದು, ಈ ವಯಸ್ಸಿನಲ್ಲಿ ಕಾರ್ ಮಾರಿದೆ ಅನ್ನುವಂಥದ್ದು ಸಾಕ್ಷಿಯನ್ನು ಇಟ್ಕೊಂಡೇ ಹಿಂದೆ ಹೋದರೆ ಬದುಕನ್ನು ಪಣಕ್ಕೆ ಒಡ್ಡಿದ್ದೇನೆ ಅಂತ ಅನಿಸ್ತಾ ಇಲ್ವ ನಿಮಗೆ? ಸಣ್ಣ ಮಗು ಬೇರೆ ಇದೆ. ಇನ್ನು ಈ ಇಂಡಸ್ಟ್ರಿ ನಿಮ್ಮನ್ನು ಎಲ್ಲೋ ಒಂದು ಕಡೆ ಪ್ರತಿಭಾವಂತರು ನಮಗೆ ಬೇಕಾಗಿಲ್ಲ ಅನ್ನುವಂಥ ನಿರ್ಲಕ್ಷ್ಯದಲ್ಲಿದೆ.
ಸರ್, ನಾನು ನೀವು ನಮ್ಮ ತಂದೆ ಬಗ್ಗೆ ಹೇಳಿದ್ರಿ. ನನಗೆ ನನ್ನ ತಂದೆ ಮೊದಲನೇ ಹೀರೋ. ಅವರು ತುಂಬ ದೊಡ್ಡ ಹುದ್ದೆನಲ್ಲಿದ್ದರು ಸರ್. ಇದು ಗೊತ್ತಿಲ್ಲ, ಹೆಂಗೆ ತಗೊಳ್ತಾರೆ ಜನ ಅನ್ನೋದು. ಮಿತ್ತಲ್ ಸ್ಟೀಲ್ಸ್ ಕಂಪನಿನಲ್ಲಿ ನಮ್ಮ ತಂದೆ ಒನ್ ಆಫ್ the ಬ್ರಾಂಚಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ನಾನು ಚಿಕ್ಕ ಕಾಲದಲ್ಲಿ, ಅಂದರೆ ಚಿಕ್ಕ ವಯಸ್ಸಿನಲ್ಲಿ ನನಗೆ ಕಾರು, ಅಂದರೆ ಸ್ಕೂಲಿಗೆ ಹೋಗೋಕ್ಕೆ ಕಾರ್ ಇರ್ತಾಯಿತ್ತು, ಡ್ರೈವರ್ ಇರ್ತಾಯಿತ್ತು. ನಾನು ಬೆಳೆದಿರೋದು ಅಷ್ಟು ರಾಯಲಾಗೆ ಬೆಳೆದಿದ್ದೀನಿ ಸರ್. ನಮ್ಮ ತಂದೆ ತೀರ್ಕೊಳ್ಳೋಕ್ಕೂ ಮುಂಚೆ ಏನಾಗಿತ್ತು, ಕೆಲವೊಂದು ಫಂಡ್ಸ್ಗಳನ್ನು ಅವರು ನಾಮಿನೇಷನ್ ಮಾಡೋದು ಮರೆತು ಬಿಟ್ರು. ಅದನ್ನು ಪೋಸ್ಟ್ಪೋನ್ ಮಾಡಿದ್ರು. ಅಂದರೆ ಅವ್ರು ರಿಟೈರ್ಡ್ ಆಗೋ ಟೈಮಲ್ಲಿ ಕಂಪನಿಯಿಂದ ಇಲ್ಲ, ಇನ್ನೊಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋವರೆಗೂ ನೀವೇ ನಿಂತು ಮಾಡಿಸ್ಬೇಕಂತ ಅಂದ್ಬಿಟ್ಟು ಅವರಿಗೆ ಒಂದು 6 ತಿಂಗಳ ಕಾಲ ರಿಕ್ವೆಸ್ಟ್ ಮಾಡಿಕೊಂಡ್ರು. ನಮ್ಮ ತಂದೆ ಎಕ್ಸ್ಟೆಂಡ್ ಮಾಡಿದ್ರು. ಅದೆಲ್ಲ ಡೆಪಾಸಿಟ್ಸು ಅದೆಲ್ಲ ಏನಾಯಿತು, ಎಕ್ಸ್ಟೆಂಡ್ ಮಾಡಿದ್ರು. ಅದಕ್ಕೆ ನಾಮಿನೇಷನ್ಸ್ ಅನ್ನೋದು ಇರಲಿಲ್ಲ ಸರ್. ಅವ್ರು ತೀರ್ಕೊಂಬಿಟ್ರು. ತೀರ್ಕೊಂಡ್ಮೇಲೆ ನಾವು ಪಟ್ಟಂಥ ಕಷ್ಟ ಅಂದರೆ ಆ ದುಡ್ಡು ಅಧಿಕಾರ ನಾವು ಪಡೆಯೋದು ಸಾಹಸ ಮಾಡಿದ್ವಿ. ಲೀಗಲ್ ಏರ್ ಸರ್ಟಿಫಿಕೇಟು ಅದು ಇದು ಏನೇನೋ ತಂದುಬಿಟ್ಟು, ಆಮೇಲೆ ಅವ್ರು ಒರಿಸ್ಸಾನಲ್ಲಿ ಇದ್ದಿದ್ದದೆಲ್ಲ, ನಾವು ಇರ್ತಾ ಇದ್ದಿದ್ದು ಹೊಸಪೇಟೆನಲ್ಲಿ. ಅದಿಷ್ಟು ಪಡ್ಕೊಳ್ಳೋದಕ್ಕೆ ಆ ಟೈಮಲ್ಲಿ ಏನಾಗಿತ್ತು ಸರ್, ನಾವು ಕಂಪ್ಲೀಟ್ಲಿ ಲಿಟ್ರಲಿ ಅಂದರೆ ತುಂಬ ಫೈನಾನ್ಷಿಯಲ್ ಕ್ರೈಸಿಸ್ಸಿಗೆ ಬಂದಂಥ ಸಮಯ.
ಸಮಯ ಅದು.
ಎಲ್ಲ ರಾಯಲ್ ಲೈಫ್ ನೋಡಿ ಹಿಂಗೆ ಬಂದಂಥವ್ರು. ಆಮೇಲೆ ಅವತ್ತು ಕೂಡ ಎಲ್ಲ ಹಣ ಬಂದಾದಮೇಲೆ ನಾನು ಅಷ್ಟೊತ್ತಿಗೆ ನಾನು almost excuse me cinema release ಕೂಡ ಆಗೋಗ್ಬಿಟ್ಟಿತ್ತು. ಅಲ್ಲಿವರೆಗೂ ನಾನು ಅದಕ್ಕೆ ಅಷ್ಟು ಫೈನಾನ್ಷಿಯಲ್ ಕಷ್ಟ ಅನ್ನೋದು ಪಡಬೇಕಾಯ್ತು.
ಆ ಹೊತ್ತಿನಲ್ಲೇ ನೀವು ನನ್ನನ್ನು ಭೇಟಿಯಾದದ್ದು ಜನಾರ್ದನ್ ಹೋಟೆಲಲ್ಲಿ.
ಹಾಂ ಹಾಂ ಸರ್. ಅದಕ್ಕೂ ಮುಂಚೆ ನಮ್ಮ ತಂದೆ ನನಗೆ ಕಲಿಸ್ಕೊಟ್ಟಿದ್ದು ವಿಚಾರ ಏನಿತ್ತಂದರೆ, ನಮ್ಮ ಕೈಯಲ್ಲಿ ದುಡ್ಡು ಕೊಟ್ಟು ನಮ್ಮನ್ನು ಹಾಳು ಮಾಡಿದ್ದಲ್ಲ, ನಾವು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಯಾರ ಮುಂದೆ ಕೈ ಚಾಚದೆ ಬದುಕುವಂಥ ತಾಕತ್ತನ್ನು ಕಲಿಸ್ಕೊಟ್ಟಿದ್ರು ನಮಗೆ. ಅಂದರೆ ಕೊಟ್ಟಂಥ ಆಸ್ತಿ ಮೈನ್, ನಮಗೆ ಕೊಟ್ಟಂಥ ಸಂಪತ್ತು, ಧೈರ್ಯವಾಗಿ ಯಾವತ್ತೂ ತಲೆ ತಾಗಿಸದೆ ಕೈ ಚಾಚದೆ ಸ್ವಾಭಿಮಾನದಿಂದ ನಮ್ಮ ಶ್ರಮದಿಂದ ಬದುಕುವಂಥ ತಾಕತ್ತನ್ನು ಚಿಕ್ಕ ವಯಸ್ಸಿಂದ ಕಲಿಸ್ಕೊಂಡ್ಬಂದಿದ್ದು ಅದು ನನಗೆ ದೊಡ್ಡ ಅಸ್ತ್ರ.
ಅದು ಅದು
ಇವತ್ತು ನಾನು ನನ್ನ ಫ್ಯಾಮಿಲಿಗೆ ನಾನು ಪಣಕ್ಕೆ ಇಟ್ಟಿದ್ದೀನಿ ಅಂತ ನಾನು ನೀವು ಹೇಳಿದ್ರೂ ನಾನು ಅದನ್ನು ಹೆಂಗೆ ವಿರೋಧಿಸ್ತೀನಿ ಅಂತಂದರೆ, ನನ್ನ ಹೆಂಡತಿಗಾಗಲಿ ನನ್ನ ಮಗುಗಾಗಲಿ ನಾನು ಕೊಡ್ತಾ ಇರ್ತಕ್ಕಂಥ ಅಸ್ತ್ರನೂ ಅದೇನೆ. ಬದುಕು ಹೇಗೆ ಬದುಕಬೇಕು, ಸ್ವಾಭಿಮಾನದಿಂದ ಹೇಗೆ ಬದುಕಬೇಕು ಅನ್ನೋದು ನಮ್ಮ ಪ್ರಿನ್ಸಿಪಲ್, ನನ್ನ ಮಾರಲ್, ನನ್ನ ಫ್ಯಾಮಿಲಿನಲ್ಲಿ ನಮ್ಮ ತಂದೆಯಿಂದನೂ ಆ ಲೆಗಸಿ, ಆ ವಿಚಾರನ ಇವತ್ತಿಗೂ ಕ್ಯಾರಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿಗೂ ದೇವರು ನನ್ನ ಗಟ್ಟಿಯಾಗಿಟ್ಟಿದ್ದಾನೆ ಸರ್. ಕೈಕಾಲು ಗಟ್ಟಿಯಾಗಿದೆ, ನನ್ನಲ್ಲಿ ಸರಸ್ವತಿ ಇದ್ದಾಳೆ, ಕಲೆ ಅನ್ನೋದಿದೆ. ನಾನು ಆ್ಯಕ್ಟ್ ಮಾಡ್ಬೇಕಂದ್ರೆ ನಾನು ಸಿನಿಮಾನಲ್ಲೇ ಆ್ಯಕ್ಟ್ ಮಾಡ್ಬೇಕು ಅನ್ನೋದಿಲ್ಲ ಸರ್. ನಾನು ಸೀರಿಯಲ್ಲಾದರೂ ಆ್ಯಕ್ಟ್ ಮಾಡ್ತೀನಿ, ನಾನು ಬೀದಿನಲ್ಲಾದರೂ ಆ್ಯಕ್ಟ್ ಮಾಡ್ತೀನಿ, ಎಲ್ಲಾದರೂ ಆ್ಯಕ್ಟ್ ಮಾಡ್ತೀನಿ. ನನಗೆ ಕಲಾವಿದನಾಗಿರ್ಬೇಕು ಅನ್ನೋದು ಆಸೆ. ನಾನು ಆಗಲೇ ಹೇಳಿದೆ, ನನ್ನ ಕಡೆಯಿಂದ ಏನು ಕೊಡುಗೆ ಕೊಡ್ತಾ ಇದ್ದೀನಿ ಅಂತಂದಾಗ ನಾನು ಎಲ್ಲನೂ ಹಾಕಿ ನನ್ನ ಕೈಯಲ್ಲಿ ಇದ್ದಂಥ ಶಕ್ತಿ ಮೀರಿ ಒಂದು ಸಿನಿಮಾ ಮಾಡಲೇಬೇಕಾಗಿತ್ತು. ನಾನು ಇಲ್ಲಿ ನನ್ನ ಫ್ಯಾಮಿಲಿ ಸೆಕ್ಯೂರಿಟಿನ ಇಟ್ಕೊಂಡು ಕಾಂಪ್ರಮೈಸ್ ಮಾಡ್ತೀನಿ ಅಂದರೆ ಅದು ನನ್ನ ಪ್ರಾಮಾಣಿಕತೆ ಅಲ್ಲ.
ಬಹುಶಃ ಬೇರೆ ಕ್ಷೇತ್ರ ಇದೆ, ಅದಕ್ಕೆ ನೀವು ಇಲ್ಲೇ ಇರಬೇಕು ಅಂತಿಲ್ಲ.
ಹಾಂ ಹೌದು, ಬದುಕಲೇಬೇಕಪ್ಪ, ನಾಲ್ಕು ಹೊತ್ತು ಊಟ ತರಲೇಬೇಕಂದ್ರೆ ಇವತ್ತಿಗೂ ನನಗೆ ಸಾಕಷ್ಟು ಮಾರ್ಗಗಳಿದ್ದಾವೆ ಸರ್.
ಸಾಕಷ್ಟು ಜನ ಸ್ನೇಹಿತರಿದ್ದಾರೆ. ಎಲ್ಲೋ ನನ್ನ ಕಡೆ ಹೋಗ್ಬಿಟ್ಟು ಒಂದು ಕನ್ಸ್ಟ್ರಕ್ಷನ್ನಲ್ಲಿ ಇರ್ತಕ್ಕಂಥ ನನ್ನ ಫ್ರೆಂಡ್ಸ್ ಇದ್ದಾರೆ, ರಿಯಲ್ ಎಸ್ಟೇಟಲ್ಲಿ ಇರೋಂಥ ಫ್ರೆಂಡ್ಸ್ ಇದ್ದಾರೆ, ಪೊಲಿಟಿಕಲ್ ಫ್ರೆಂಡ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಎಷ್ಟು ಇಂಥ ಕ್ಷೇತ್ರ ಹೇಳಿ ಇಂಥ ಕಡೆ ನನಗೆ ಫ್ರೆಂಡ್ಸ್ ಇದ್ದಾರೆ. ಅಷ್ಟು ಸಂಪಾದನೆ ಮಾಡಿದ್ದೀನಿ ನಾನು. ಎಲ್ಲೋ ಒಂದು ಕಡೆ ಹೋಗಿ ನಾನು ಬದುಕು ಹುಡ್ಕೊಳ್ಳೋದು ದೊಡ್ಡ ವಿಚಾರ. ಆಮೇಲೆ ನಾನು ಅದ್ರ ಬಗ್ಗೆ ನಾನು ಯಾವತ್ತೂ ನಾನು ಇಲ್ಲಿ ಹೀರೋ ಆಗಿದ್ದೆ, ನಾಳೆ ದಿನ ಹಿಂಗಾಗ್ಬಿಟ್ನಲ್ಲ, ನಾನು ಹಿಂಗೆ ಬದುಕಬೇಕಾಗ್ತಾ ಇದೆಯಲ್ಲ, ನಾಳೆ ನಾನು ಟ್ಯಾಕ್ಸಿ ಓಡ್ಸೋಕ್ಕೂ ರೆಡಿ ಸರ್. ನನಗೆ ಒಂದು ಚೂರು ಮುಜುಗರ ಇಲ್ಲ. ನಾನು ಭಿಕ್ಷೆ ಬೇಡ್ತಾ ಇಲ್ಲ ಸರ್, ತಲೆ ತಗ್ಸಲ್ಲ ಸರ್.
ಕರೆಕ್ಟು.
ಸ್ವಾಭಿಮಾನದಿಂದ ನಾನು ಶ್ರಮದಿಂದ ಬದುಕು
ಅಪರಾಧಕ್ಕೆ ಕೃತ್ಯಗಳನ್ನು ಮಾಡ್ತಾ ಇಲ್ಲ.
ಒಂದು ಪ್ರಯತ್ನ ಮಾಡಿದೆ, ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಮಾಡಿದೆ, ಆಗಿಲ್ಲ ಅಂತಂದ್ರೆ ನಾನು ಡೆಫಿನೆಟ್ಲಿ ಅದ್ರ ಬಗ್ಗೆ ಕುಗ್ಗಲ್ಲ. ಫ್ಯಾಮಿಲಿನ ಕಾಪಾಡೋಂಥ ಶಕ್ತಿ ನನಗಿದೆ ಸರ್. ದುಡ್ದು 4 ಹೊತ್ತು ಊಟ ತಂದು ಹಾಕೋ ಶಕ್ತಿ ನನಗೆ 100.